ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಾಕತ್ತೀನಿ ನೋಡ್ರಿ. ಮಸ್ತಾಗಿ ನೀವು ಎಲ್ಲರೂ ಆರಾಮಾಗದೀರಿ ಅಂತ ಅನ್ಕೊಂಡಿನಿ. ನಾವಂತೂ ಮಸ್ತ್ ಅಂದ್ರೆ ಮಸ್ತ್ ಅದೀವಿ. ಬಾರ ಚಳಿ ಮಾತ್ರ ಭಾಳ ಚಳಿ ಐತಿ ನೋಡ್ರಿ. ದಿನಕ್ಕೆ ದಿನ ಹಂಗೆ ಚಳಿ ಜಾಸ್ತಿ ಆಕ್ಕೊಂತ ಬರಾಕತ್ತೈತಿ, ಇನ್ನೂ ಜಾಸ್ತಿ ಆಕತಿ ಅಂತಾರ. ನಾನು ಈಗ ಜಸ್ಟ್ ಸ್ನಾನ ಪೂಜೆ ಮಾಡಿಕೊಂಡು ತಿಂಡಿ ತಿಂದು vlog ಶುರು ಮಾಡಾಕತ್ತೀನಿ. ಜರ್ಕಿನ್ ಹಾಕ್ಕೋಬೇಕಿತ್ತು, ಹಾಕ್ಕೋತೀನಿ. vlog ಹಂಗೆ ಶುರು ಮಾಡೋಣ ಅಂತ ಶುರು ಮಾಡೋಣ ನೋಡ್ರಿ. ಟೈಮ್ ಆಗಲೇ ಹತ್ತು ಮುಕ್ಕಾಲು ಹನ್ನೊಂದು ಆಗಕ್ಕೆ ಬಂದೈತೆ ನೋಡ್ರಿ. ಸ್ವಲ್ಪ ಲೇಟನ ಆಯ್ತು, ಯಾಕಂದ್ರೆ ಒಂದು ಫೋನ್ ಬಂದಿತ್ತು, ಹಿಂಗಾಗಿ ಫೋನ್ನೇ ಮಾತಾಡ್ಕೊತ ನಿಂತ್ಕೊಂಡೆ vlog ಶುರು ಮಾಡೋಕೆ ಆಗಲಿಲ್ಲ. ಸೊ ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದೈತಿ. ಒಂದಿಷ್ಟು ವಿಡಿಯೋ ಎಡಿಟಿಂಗ್ ಮಾಡೋದವು, ಅವ್ನು ಮಾಡ್ಕೋಬೇಕು. ದಿನ ಏನಾದರೂ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ ಇವತ್ತು. ಸೊ ಇವತ್ತಿನ ದಿನ ದಿನ ಅಲ್ಲ, ಇವತ್ತಿನ ದಿನ ಏನಾದರೂ ಒಂದು ರೆಸಿಪಿ ಶೇರ್ ಮಾಡ್ಕೋಣ ಅಂತ ಇವತ್ತಿನ ವ್ಲಾಗನ್ನು ಶುರು ಮಾಡೀನಿ. ಒಂದು ಮೂಲಂಗಿ ಉಪಯೋಗಿಸ್ ಉಪಯೋಗಿಸ್ಕೊಂಡು ಒಂದು ಸಿಂಪಲಾಗಿ ಎರಡು ರೆಸಿಪಿ ನಾನು ಕ್ವಿಕ್ಕಾಗಿ ತೋರ್ಸಕತ್ತೀನಿ. ಸಾರಿ, ಸೊ ಫಸ್ಟ್ ಎಲ್ಲ ರೆಡಿ ಮಾಡ್ಕೋತೀನಿ, ಯಾಕಂದ್ರೆ vlog ದೊಡ್ಡದಾಕತ್ರಿ. ಕಟ್ ಮಾಡೋದು, ತುರಿಯೋದು, ಹೆಚ್ಕೊಳ್ಳೋದು ಎಲ್ಲ ತೋರ್ಸಾಕ್ರಿ ಅಂದರೆ ದೊಡ್ಡ vlog ಆಕತಿ, ನಿಮಗೂ ಇಂಟ್ರೆಸ್ಟ್ ಅಂತೂ ಬರಂಗಿಲ್ಲ. ಸೊ ಹೀಗಾಗಿ ಎಲ್ಲ ರೆಡಿ ಮಾಡ್ಕೊಂಡು vlog ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿನಿ. ಒಂದು ಸ್ವಲ್ಪ ಪಾತ್ರೆ ಅದಾವ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡ್ತೀನಿ, ಎಲ್ಲ ಆಗಿಂದನೇ ಕ್ಲೀನ್ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಫಸ್ಟ್ ಇದು ಮೇನ್ ಎರಡು ಕ್ವಿಕ್ ರೆಸಿಪಿ ತೋರಿಸ್ಕೊಂಬರ್ತೀನಿ. ಒಂದು ರೊಟ್ಟಿ ಜೊತೆಗೆ ತಿನ್ಬೋದು, ಒಂದು ಬ್ರೇಕ್ಫಾಸ್ಟಿಗೆ ತಿನ್ಬೋದಾ. ನೀವು ಅನ್ಕೋಬೋದು ಮೂಲಂಗಿ ಹಾಕಿ ಬ್ರೇಕ್ಫಾಸ್ಟಿಗೆ ಏನು ಮಾಡ್ತಾರಂತ. ಸಿಂಪಲ್ಲಾಗೈತಿ, ಮಸ್ತ್ ಐತಿ, ಕ್ವಿಕ್ಕಾಗೈತಿ ಮತ್ತು ಹೆಲ್ದಿನೂ ಐತಿ. ಮತ್ತು ಏನದು ಸೂಪರಾಗಿ ಇರ್ತೈತಿ, ಮಸ್ತಾಗಿ ಒಂದ್ಸತಿ ನೀವು ಟ್ರೈ ಮಾಡಿರಿ. ಹೆಂಗೆ ಮಾಡೋದು ಅಂತ ನಾನು ಕ್ವಿಕ್ಕಾಗಿ ತೋರಿಸ್ತೀನಿ. ಫಸ್ಟ್ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋತೀನಿ, ಯಾಕಂದರೆ ನಂದು ರೆಸಿಪಿ ಚಾನಲ್ ಅಂತೂ ಅಲ್ಲಲ್ರಿ, ನಿಮಗೂ ಗೊತ್ತೈತಿ. ಹೀಗಾಗಿ ನಾನು ಡೀಟೇಲಾಗಿ ರೆಸಿಪಿ ಯಾವ್ದಾಗ್ತದಲ್ಲ ಏನಾದರೂ ತೋರಿಸ್ತಿರ್ತೀನಿ. ಬಟ್ ಈ ಈಗ ಎರಡು ರೆಸಿಪಿ ನಾನು ಒಂದೇ ಬ್ಲಾಗ್ನಾಗ ಕವರ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಮತ್ತು ನಾರ್ಮಲ್ ರೂಟೀನ್ ಅಂತೂ ಇದ್ದೇ ಇರ್ತೈತಿ. ಸೊ ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಮಾಡೀನಿ. ಶಾಪಿಂಗ್ vlog ಏನಾದರೂ ಶೂಟ್ ಮಾಡೋದಿದ್ರೆ ಮತ್ತು ಅದನ್ನು ಹೊಸದು ಶುರು ಮಾಡ್ತೀನಿ. ಬಟ್ ಇವತ್ತಿನ ವ್ಲಾಗ್ನಾಗ, ಈ ಮಾರ್ನಿಂಗ್ ವ್ಲಾಗ್ ವ್ಲಾಗ್ನಾಗ ಮೂಲಂಗಿ ಉಪಯೋಗಿಸ್ಕೊಂಡು ನಾನು ಎರಡು ರೆಸಿಪಿ ಮಾಡಕತ್ತೀನಿ. ಅದನ್ನು ನೀವು ನೋಡ್ರಿ. ಹೆಂಗೆ ಮಾತಾಡ್ತಾ ಮಾತಾಡ್ತಾ ಎಷ್ಟು ಶಾಂತ ವಾತಾವರಣ ಐತೆ ಅಂದ್ರೆ ಏನೂ ಸೌಂಡ್ ಇಲ್ಲ. ಸ್ಕೂಲ್ ಇದ್ದಾಗ ಎಲ್ಲ ಮಕ್ಕಳಂತೂ ಸ್ಕೂಲಿಗೆ ಹೋಗ್ಬಿಡ್ತಾವೆ, ಎಲ್ಲ ವಿಂಡೋ ವಿಂಡೋ ಕ್ಲೋಸ್ ಮಾಡಿ ಕ್ಲೋಸ್ ಮಾಡ್ಕೊಂಡು ಮಸ್ತ್ ಏನೂ ಆವಾಜ್ ಬರಂಗಿಲ್ಲ, ಏನೂ ಸೌಂಡ್ ಡಿಸ್ಟರ್ಬೆನ್ಸ್ ಅನ್ನೋದು ಇರಂಗಿಲ್ಲ ನೋಡ್ರಿ. ಮಾತಾಡ್ಬೇಕಾದ್ರೆ ಖುಷಿ ಅನಿಸ್ತತಿ. ಮತ್ತು ನನಗೂ ಏನಾದರೂ ಹೊಸ ಹೊಸದು ಏನಾದರೂ ರೆಸಿಪಿ ಶೇರ್ ಮಾಡ್ಕೋಬೇಕಂದ್ರೆ ಖರೆ ಹೇಳೋದ್ರೆ ಭಾಳ ಖುಷಿ ಆಗ್ತತಿ. ನೋಡೋಣ, ಈ ಥರ ಟೈಮ್ ಸಿಗ್ತಂದ್ರೆ ನಾನು ನಿಮ್ಮ ಜೊತೆಗೆ ಏನಾದರೂ ಶೇರ್ ಮಾಡ್ಕೊಳಕ್ಕೆ ಇಷ್ಟ, ಏನಾದರೂ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ ರೆಸಿಪಿಗಳನ್ನು. ನೋಡೋಣ, ಇವತ್ತು ಸದ್ಯ ಇವನ್ನೆರಡು ತೋರಿಸ್ಬೇಕಂತ ತಲೆಯೊಳಗೆ ಬಂತು. ಸೊ ಕ್ವಿಕ್ಕಾಗಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಫಸ್ಟ್ ಎಲ್ಲ ತುರಿದು ಕಟ್ ಮಾಡಿ ಎಲ್ಲ ಎಲ್ಲದಕ್ಕೂ ರೆಡಿ ಮಾಡ್ಕೊತೀನಿ. ಆಮೇಲೆ ನಾನು vlog ಕಂಟಿನ್ಯೂ ಮಾಡ್ತೀನಿ ರೀ. ಸುಮ್ಮನೆ ಎಲ್ಲದನ್ನು ಈಗ ಪಾತ್ರೆ ಜೋಡಿಸ್ಕೋಬೇಕು. ಇಲ್ಲಿ ನೋಡ್ರಿ, ನನ್ನ ಪಾತ್ರೆ ಟಡ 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 ತೋರಿಸ್ತೀನಿ ತಡ್ರಿ. ಅಯ್ಯೋ ಅಯ್ಯೋ ಪಾತ್ರೆ ಕ್ಲೀನ್ ಮಾಡ್ಕೋಬೇಕು. ಮತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು. ಸೊಟ್ಟಾತು ನೋಡ್ರಿ ಮೊಬೈಲ್, ಅರೆ ಬಾಪ್ರೆ, ಹಾಂ ಮೊಬೈಲ್ ಸೊಟ್ಟಾಗ್ಬಿಟ್ಟಿತ್ತು. ಸೊ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಒಂದಿಷ್ಟು ಏನದು ಸಿದ್ದನ ಪ್ಯಾಂಟ್ ಅವು ನಾನು ಹೊಲಿಗೆ ಹಾಕ್ಸ್ಕೊಂಬರಕ್ಕೆ ಅಲ್ಲಿಗೆ ಹೋಗ್ಬೇಕಂತ ಮಾಡೀನಿ. ಮಧ್ಯಾಹ್ನ ಮೇಲೆ ನೋಡೋಣ. ಫಸ್ಟ್ ಮಧ್ಯಾಹ್ನ ತನಕ ಎಲ್ಲ ರೂಟೀನ್ ಮುಗಿಸ್ಕೊತೀನಿ ಏನಾದರೂ. ಮತ್ತು ಇನ್ನೂ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡೀನಿ. ಅದನ್ನ ಏನಾದ್ರು vlog ಬೇರೆ ಮಾಡಿದ್ರೆ ಮಾಡ್ತೀನಿ. ಫಸ್ಟು ಈ ರೆಸಿಪಿ ನೋಡ್ಕೊಂಬರೋಣ ಅಂತ ಬರ್ರಿ. ಇಲ್ಲಿ ನಾನು ಮೂಲಂಗಿ ಎಲ್ಲ ತುರ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಚ್ಚಿ ಅದೆಲ್ಲ ನೀರು ಬಸದು ಹಿಂಗೆ ಹಿಂಡಿ ಇಟ್ಕೊಂಡೆ ನೋಡ್ರಿ. ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಬೇಸನ್ನು ಮತ್ತು ಅಕ್ಕಿ ಹಿಟ್ಟು, ನಾಲ್ಕು ಕಲರ್ದು ನೋಡ್ರಿ. ಸಾರಿ, ನಾಲ್ಕು ಕಲರ್ ಅಲ್ಲ, ನಾಲ್ಕು ಥರದ್ದು ಹಿಟ್ಟು ಕಾಣ್ಸಕ್ಕತ್ತಿಲ್ಲ ನೋಡ್ರಿ. ಇಲ್ಲೇ ಒಂದು ಪಾತ್ರೆ ಇಟ್ಕೊಂಡಿನಿ. ಈಗ ಫಸ್ಟ್ ರೊಟ್ಟಿಗೆ ನಾನು ಒಂದು ಮೂಲಂಗಿ ಮೊಸರು ಬಜ್ಜಿ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಈಗ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿನಿ. ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀ ಸಾರಿ ಸಾ ಜೀರಿಗೆ ಸಾಸಿವೆ, ಬೇಕಂದ್ರೆ ನೀವು ಸಾಸಿವೆ ಸ್ಕಿಪ್ ಮಾಡ್ಬೋದು. ಎರಡು ಹಾಕ್ಕೊಂಡು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಇಡ್ತೀನಿ. ಮೂಲಂಗಿ ಮೊಸರು ಬಜ್ಜಿ ಅಂದೆಲ್ಲ ಅದಕ್ಕೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ತಣ್ಣಗಾಗೈತೆ ನೋಡ್ರಿ. ಈಗ ಇಲ್ಲೇ ನಾನು ಆಗಲ್ಲಿ ಬರೀ ಹಿಟ್ಟು ಹಾಕ್ಕೊಂಡಿದ್ನಲ್ಲ, ಈಗ ಹಿಟ್ಟು ಮೇಲೆ ನೋಡ್ರಿ ಇದು ಜೀರಿಗೆ, ಮೊಬೈಲ್ ಈ ಕಡೆ ಹಾಕೋತೀನಿ, ಅಜ್ವಾನ, ಅಚ್ಚ ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಇಲ್ಲೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೋಡ್ರಿ. ಇಷ್ಟು ಹಾಕ್ಕೊಂಡಿನಿ. ಇದಕ್ಕೆ ನಾವು ಬೇಕಂತಂದ್ರೆ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರೆ ನಡೀತೈತಿ. ಈಗ ಇದಿಷ್ಟ ಹಿಟ್ಟಿಗೆ ನಾನು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೋತೀನಿ. ಒಂದು ಸ್ವಲ್ಪ ಇಲ್ಲಿ ಕರಿಬೇವು ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೋತೀನಿ. ಬೇಕಂದ್ರೆ ಹಾಕ್ಕೋಬೋದು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕ್ಕೊಂಡ್ರು ಮಸ್ತ್ ಆಗ್ತೈತಿ. ಇಷ್ಟು ಕರಿಬೇವು ಹಾಕ್ಕೋತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಎರಡು ರೆಡಿ ಆದ ನೋಡ್ರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡೆ ನೋಡ್ರಿ. ಈಗ ಒಂದು ಅರ್ಧ ಮೂಲಂಗಿನ ಸ್ವಲ್ಪ ಪಚ್ಚಡಿಗೆ ಹಾಕ್ಕೋತೀನಿ.
ಇಷ್ಟು ಮೊಸರು ಬಜ್ಜಿ ಸುಮಾರು ಸತಿ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡು ನಾನು, ಬಟ್ ನೆನಪಿಲ್ರಿ ನನಗೆ. ಇಲ್ಲಿ ಒಂದು ಅರ್ಧ ಇತ್ತಲ್ಲ, ಇಷ್ಟು ಇದಕ್ಕೆ ಹಾಕೊಳಕತ್ತೀನಿ. ಇಷ್ಟು ಸಾಕು. ನಾನು ಒಂದು ನನ್ನ ಹತ್ರ ಸಾರಿ ನನ್ನ ಹತ್ರ ಒಂದು ಮೂಲಂಗಿತ್ತು ದೊಡ್ಡದು. ಹೀಗಾಗಿ ನಿನ್ನೆ ಮೊನ್ನೆನ ಬೇಳೆ ಸಾರಿಗೆ ಹಾಕ್ಕೊಂಡಿದ್ದೆ ನಾನು. ರೊಟ್ಟಿ ಮಾಡಿದ್ರೆ ಮಾತ್ರ ನಾನು ಮೂಲಂಗಿ ಸಿಗ್ತದಲ್ಲ ಸೀಸನ್ಯಾಗ ಮಾತ್ರ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಇಷ್ಟು ಮೂಲಂಗಿ ಹಾಕ್ಕೊಂಡೆ ನೋಡಿರಿ. ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕ್ಕೊಬೋದು. ಆದ್ರೆ ನಮ್ಮ ಮನೆಯವ್ರಿಗೆ ನನಗೆ ಮೂಲಂಗಿ ಪಚಡಿ ಅಂದ್ರೆ, ಇದು ಮೂಲಂಗಿ ಮೊಸರು ಬಜ್ಜಿ ಅಂದ್ರೆ ಭಾಳ ಲೈಕ್ ಆಗ್ತೈತಿ ಖರೆ ಹೇಳ್ಬೇಕಂದ್ರೆ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿದ್ನ ಕಲ್ಸ್ಕೊಂಡು ತೋರಿಸ್ತೀನಿ ನಿಮ್ಗೆ. ಹಿಟ್ಟು ನೋಡಿರಿ, ಗಟ್ಟಿಯಾಗಿ ನಾವು ತಾಲಿಪಿಟ್ಟು ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಹಂಗೆ ಕಲಿಸ್ಕೊಂಡೆ ನಾನು. ಇಲ್ಲೇಗ ಒಂದು ಪೇಪರ್ ತೊಗೊಂಡೀನಿ. ಪೇಪರ್ ತೊಗೊಂಡು ನಾವು ತಾಲಿಪಟ್ಟು ಹೆಂಗೆ ತಟ್ತೀವಲ್ಲ ಅದೇ ಥರನ ಲಟ್ಟಿಸ್ರೂ ಬರ್ತದೆ ನೋಡ್ರಿ, ಮಸ್ತಾಗಿ ಲಟ್ಟಿಸ್ರೂ ಬೋದು ನಾವು. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು. ನಾನು ಕೆಲವೊಂದು ಪರೋಟನ ತಟ್ಟಿ ಮಾಡ್ತೀನಿ, ಕೆಲವೊಂದು ಪರೋಟನ ಲಟ್ಟಿಸ್ ಮಾಡ್ತೀನಿ. ನೋಡಿ, ಈ ಮೆಂತ್ಯ ಪರೋಟ ಹಿಂಗೆ ಇರ್ತೈತಲ್ಲ, ನಂಗೆ ಹಿಂಗೆ ಕೈಲೇ ಬಡಿದ್ರೆ ಅದು ಮಜಾ ಅನಿಸ್ತತಿ, ಆಮೇಲೆ ಟೇಸ್ಟು ಅನಿಸ್ತತಿ ತಿನ್ನಕ್ಕೆ. ಸೊ ಅಷ್ಟೇ. ನಾವು ಕೈಯಿಂದ ಬೇಕಾದ್ರೆ ನಮಗೆ ರೌಂಡಾಗಿ ಮತ್ತೆ ಇವನ್ನೆಲ್ಲ ಎಷ್ಟು ಚೆನ್ನಾಗತ್ತೆ. ಈ ಕಡೆಗೆ ಹಂಚಿ ಕಾಯಕ ಇಟ್ಕೊಂಡೀನಿ. ಹಿಂಗೆ ನಾವು ಆರಾಮಾಗಿ ಹಿಂಗೆ ಕೈಯಿಂದ ತಕ್ಕೋಬೋದು ನೋಡ್ರಿ. ಕೆಳಗೆ ಎಣ್ಣೆ ಹಚ್ಚಿರ್ತೀವಲ್ಲ, ಈ ಕಡೆಗೆ ಹಂಚಿ ಕಾಯಕ್ಕೆ ಇಟ್ಕೊಂಡಿನಿ. ಈಗ ಎಣ್ಣೆ ಹಚ್ಚಿ ಮಸ್ತಾಗಿ ಬೇಯಿಸ್ಕೊತೀನಿ. ಈಗ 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 ಬೇಕು ಅಂದ್ರೆ ನಾವು ಎಳ್ಳನ್ನು ಹಿಂಗೆ ಮಸ್ತಾಗಿ ಹಚ್ಕೋಬೋದು. ಆರಾಮಾಗಿ ಹತ್ಕೋತ ನೋಡ್ರಿ. ಹಿಂಗೆ ಆರಾಮಾಗಿ ನಾವು ಕೈಯಿಂದನ ಇವಾಗ ಸ್ವಲ್ಪ ಗ್ಯಾಸ್ ಹೈ ಇಟ್ಕೊಂಡು ಎರಡು ಕಡೆ ಚೆಂದಾಗಿ ಬೇಯಿಸ್ಬಿಡೋಣ. ನೀವು ಎಲ್ಲ ಇಲ್ಲಾರ ಹಚ್ಬೋದು, ಇಲ್ಲಾಂದ್ರೆ ನಾವು ಬಡಿತಿರ್ತೀವಲ್ಲ ಆವಾಗಾರ ಹಚ್ಕೋಬೋದು. ಈಗ ಬೇಯಿಸ್ಕೊತೀನಿ. ಈಗ ಇನ್ನೊಂದು ಪರೋಟ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲಾರ ಹಾಕ್ಕೋಬೋದು ನಾವು. ಅಲ್ಲೇ ನಮಗೆ ಹಂಚ ಮೇಲೆ ಸರಿ ಆಗಂಗಿಲ್ಲ ಅನ್ನೋರು ಇಲ್ಲಾರ ಹಚ್ಕೋಬೋದು ಮಸ್ತಾಗಿ. ಈ ಥರ ಏನಾದರೂ ನಾವು ಮಾಡಿಕೊಟ್ರೆ ಮಕ್ಕಳು ತಿಂತಾವೆ ನೋಡ್ರಿ. ಮೂಲಂಗಿ ಪರೋಟ ಮೂಲಂಗಿದು ಅಂತ ಗೊತ್ತೂ ಆಗಂಗಿಲ್ಲ ಮಕ್ಕಳಿಗೆ. ಈ ಕಡೆಗೆ ಬೇಯಿಸ್ಕೊಳಕತ್ತೀನಿ, ಈ ಕಡೆಗೆ ಮಸ್ತ್ ರೆಡಿ ಆಯ್ತು. ಇದು ಬೇಯಿಸ್ಕೊಂಡು ತಗೋತೀನಿ. ಈಗ ಒಂದು ಪರೋಟ ರೆಡಿ ಆಯ್ತು ನೋಡ್ರಿ. ಇನ್ನೊಂದು ಬೇಯಿಸಾಕತ್ತೀನಿ. ಎರಡು ರೆಡಿ ಆದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗ್ಯಾವ. ಒಂದು ಕಡೆಗೆ ಕುಕ್ಕರ್ ಇಟ್ಕೊಂಡಿದ್ದೆ, ಕುಕ್ಕರ್ ನೋಡ್ರಿ ಆಲ್ಮೋಸ್ಟ್ ಆಗೈತಿ. ಒಂದು ಕಡೆಗೆ ಪರೋಟ, ಒಂದು ಕಡೆಗೆ ಮೂಲಂಗಿ ಮೊಸರು ಬಜ್ಜಿ. ಇದಕ್ಕೆ ಮೊಸರು ಹಾಕ್ಕೊಂಡಿಲ್ಲ, ಆಮೇಲೆ ಹಾಕ್ಕೊತೀನಿ. ಮತ್ತು ಪಾತ್ರೆನ ಆಲ್ಮೋಸ್ಟ್ ಕ್ಲೀನ್ ಆಯ್ತು. ಇನ್ನು ಸ್ವಲ್ಪ ಕಟ್ಟಿ ಬರ್ಸ್ಕೊಳ್ಳೋದು ಬಾಕಿ ಐತಿ. ನಾನು ಮಾತಾಡೋದು ಕೆಲವೊಬ್ರು ಫಾಸ್ಟ್ ಮಾತಾಡ್ತೀರಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆಲ್ಲರೂ ಹಂಗಂತಾರೆ, ಫಾಸ್ಟ್ ಮಾತಾಡ್ತೀನಿ ನಾವು ವಿಡಿಯೋದಾಗ ಅಂತ. ಗೊತ್ತಿಲ್ಲ ನಿಮಗೆ ಹೆಂಗೆ ಅನಿಸುತ್ತೆ. ನಾನು ನಾನು ಏನಾದರೂ ಮಾತಾಡೋಕೆ ಶುರು ಮಾಡಿದ್ರೆ ಫಾಸ್ಟ್ ಬಡ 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 ಮಾತಾಡಿ ಮುಗಿಸ್ಬಿಡ್ತೀನಿ. ಮೂಲಂಗಿದು ಎರಡೂ ರೆಸಿಪಿ ರೆಡಿ ಆದ ನೋಡ್ರಿ. ಸಿಂಪಲಾಗಿ ಕ್ವಿಕ್ಕಾಗಿ ನಾವು ಕೆಲಸ ಮಾಡ್ಕೋತಾ ಮಾಡ್ಕೋತಾನೆ ಇದನ್ನ ಮಾಡ್ಕೋಬೋದು. ಇದು ಮೇನ್ ಆರೋಗ್ಯಕ್ಕಂತೂ ಭಾಳ ಒಳ್ಳೆಯದು ಮೂಲಂಗಿ. ಕೆಲವೊಬ್ಬರು ಮೂಲಂಗಿ ಇಷ್ಟಪಡಂಗಿಲ್ಲ. ಸಲಾಡ್ ಜೊತೆಗೆ ಈ ಕ್ಯಾರೆಟು, ಸೌತೆಕಾಯಿ ಮತ್ತು ಬೀಟ್ರೂಟು ಅವು ಇವೆಲ್ಲ ತಿಂತಿರ್ತೀವಲ್ಲ, ಮೂಲಂಗಿ ಕೆಲವೊಬ್ರು ತಿನ್ನಂಗಿಲ್ಲ, ಆಮೇಲೆ ಮಕ್ಕಳು ಇಷ್ಟಪಡಂಗಿಲ್ಲ. ಮತ್ತು ಮೇನು ಅಂದರೆ ಇದು ಪೈಲ್ಸ್, ನಾವು ಮೂಲವ್ಯಾಧಿ ಅಂತೀವಲ್ಲ, ಅದಕ್ಕಂತೂ ಭಾಳ ಚಲೋ ಮತ್ತು ರಾಮಬಾಣನ ಅಂತಲೇ ಹೇಳ್ಬೋದು, ಮನೆ ಮದ್ದು ಅಂತಲೇ ಹೇಳ್ಬೋದು. ಇದು ನಾವು ಅಂದ್ರೆ ಕಂಟ್ರೋಲ್ನಲ್ಲಿ ಇಡ್ಬೋದು. ಯಾರಿಗಾದರೂ ಇದು ಪೈಲ್ಸ್ ಪ್ರಾಬ್ಲಮ್ ಇತ್ತು ಅಂತಂದರೆ ಸ್ವಲ್ಪ ಈ ರೀತಿ ನಾವು ಹೆಲ್ದಿ ರೆಸಿಪಿಗಳನ್ನು ಮನ್ಯಾಗ ಸ್ವಲ್ಪ ಮಾಡಿಕೊಂಡು ತಿಂದ್ವಿ ಅಂದರೆ ಸ್ವಲ್ಪ ಕಂಟ್ರೋಲ್ನಾಗೂ ಇರ್ತೈತಿ. ಹೀಗಾಗಿ ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಮೂಲವ್ಯಾಧಿ ಮತ್ತು ಪೈಲ್ಸ್ ಅಂತ ನಾವೇನು ಕರಿತೀವಲ್ಲ, ಅದಕ್ಕೆ ರಾಮಬಾಣ ನೋಡ್ರಿ ಇದು ಮೂಲಂಗಿ. ಸೊ ಅದರಿಂದ ಸಿಂಪಲಾಗಿ ಇವತ್ತು ಎರಡು ರೆಸಿಪಿ ನಾನು ತೋರಿಸೀನಿ. ಇನ್ನು ನೆಕ್ಸ್ಟ್ ಆಲ್ಮೋಸ್ಟ್ ಅಡುಗೆನೂ ಆಗೈತಿ ನಂದು. ಹೆಸರು ಕಾಳು ಪಲ್ಯ ಮಾಡಿದ್ದೆ ಬೆಳಗ್ಗೆ. ಗರ್ಗಟ್ಟ ಅಂತೀವಲ್ಲ ನಾವು, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮಾಡ್ತಾರೆ ಮಸ್ತ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ, ಅದ್ರ ಜೊತೆಗೆ ಮೂಲಂಗಿ ಮೊಸರು ಬಜ್ಜಿ, ಉಪ್ಪಿನಕಾಯಿ, ಮೊಸರು, ಶೇಂಗಾ ಚಟ್ನಿ ಮತ್ತು ಬಿಸಿ ಬಿಸಿ ರೊಟ್ಟಿ. ಇನ್ನು ರೊಟ್ಟಿ ಒಂದು ಮಾಡಬೇಕು, ಆಮೇಲೆ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟಿನಿ. ಬಿಸಿ ಬಿಸಿ ನಾನು ನಮ್ಮ ಮನೆಯವರೆಲ್ಲ. ಸಿದ್ದುಗಂತೂ ಅನ್ನ ಸಾರು ಐತಿ, ಅವನಿಗೆ ದಾಲುನು ಮಾಡಿಟ್ಟಿನಿ. ಯಾಕಂದ್ರೆ ಅವನು ಹೆಸರು ಕಾಳು ಪಲ್ಯ ಬೆಳಗ್ಗೆ ಒಯ್ದಂದ್ರೆ ಮತ್ತೆ ಮಧ್ಯಾಹ್ನ ತಿನ್ನಂಗಿಲ್ಲ, ಹಿಂಗಾಗಿ ಅನ್ನ ಸಾರು ಅವನಿಗೆ ಐತಿ, ಇಷ್ಟಿಲ್ಲ.
ಕೆಲಸ ಆತು ನೋಡ್ರಿ. ಸೊ ಇವತ್ತಿನ ಈ ಹೆಲ್ದಿ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅಂದ್ಕೊಂಡಿನಿ. ಭಾಳ ದಿನದ ಮೇಲೆ ರೆಸಿಪಿ ತೋರ್ಸಕತ್ತೀನಿ, ಇಷ್ಟ ಆಗ್ಯಾವ ಅಂತ ಅನ್ಕೊಂಡಿನಿ. ಒಂದ್ಸತಿ ಟ್ರೈ ಮಾಡಿರಿ. ಮತ್ತು ಯಾರ್ಯಾರು ತಿನ್ನಂಗಿಲ್ಲ ಎಲ್ಲರೂ ತಿನ್ನಕ್ಕೆ ಈ ರೀತಿ ಮಾಡಿಕೊಂಡು ತಿನ್ನಕ್ಕೆ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತು ನಿಮಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಮತ್ತು ಇಷ್ಟ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.